ಕುಮಟಾ ತಾಲೂಕಿನ ಸಂತೆಗುಳಿಯಲ್ಲಿ ಶುಭಾರಂಭಗೊಂಡ ಕೆಡಿಸಿಸಿ ಬ್ಯಾಂಕ್ನ 60ನೇ ಶಾಖೆಯ ನೂತನ ಕಚೇರಿಯ ಉದ್ಘಾಟನೆಯನ್ನ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ನೆರವೇರಿಸಿದರು.
ಕುಮಟಾ ತಾಲೂಕಿನ ಸಂತೆಗುಳಿಯ ಬಸ್ಸಿಕೇರಿಯಲ್ಲಿ ನೂತನವಾಗಿ ಆರಂಭಗೊಂಡ ಕೆಡಿಸಿಸಿ ಬ್ಯಾಂಕ್ನ 60ನೇ ಶಾಖೆಯನ್ನು ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯ್ಕ್ ಉದ್ಘಾಟಿಸಿದರು. ನಂತರ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದೆ. ಬ್ಯಾಂಕ್ನ ಶ್ರೇಯೋಭಿವೃದ್ಧಿಗೆ ಅನೇಕ ಹಿರಿಯರ ಶ್ರಮವಿದೆ. ಗ್ರಾಮೀಣ ಭಾಗದಲ್ಲಿ ಇನ್ನೂ ಹತ್ತಿರವಾಗಬೇಕು ಎಂಬ ಕಾರಣಕ್ಕೆ ಗ್ರಾಮೀಣ ಭಾಗದಲ್ಲಿ 21 ಶಾಖೆಗಳನ್ನು ತೆರೆಯಲಾಗಿದೆ. ನಿರ್ದೇಶಕ ಗಜಾನನ್ ಪೈ ಅವರ ಶ್ರಮದ ಫಲವಾಗಿ ಬ್ಯಾಂಕ್ ನಿಮ್ಮೆದುರು ತೆರೆದುಕೊಳ್ಳುತ್ತಿದೆ. ಅಲ್ಲದೆ ಈ ಬ್ಯಾಂಕ್ನ ಅಧ್ಯಕ್ಷ ಹಾಗೂ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರ ಅವಿರತ ಶ್ರಮವೂ ಇಲ್ಲಿ ಅಡಗಿದೆ. ಗ್ರಾಹಕರು ಮತ್ತು ಬ್ಯಾಂಕ್ ನಡುವೆ ಅವಿನಾಭಾವ ಸಂಬಂಧ ಇರಲಿ ಎಂದರು.
1920ರಲ್ಲಿ ಪುಂಡಲೀಕ್ ನಾರಾಯಣರಾವ್ ಪಂಡಿತ್ ಅಂತ ಹೇಳಿ ಸಿರ್ಸಿಯ ಪ್ರತಿಷ್ಠಿತ, ಆವಾಗ ದಾಕಪ್ಪ ಫ್ಯಾಮಿಲಿ ಅಂತ ಹೇಳಿ ಇತ್ತು, ಅವರ ಒಂದು ಕವಲು ಪಂಡಿತ್ ಫ್ಯಾಮಿಲಿ ಅಂತ ಹೇಳಿ ಅಡ್ಡಹೆಸರಿನೊಂದಿಗೆ ಗುರುತಿಸಲ್ಪಟ್ಟವರು. ಅವತ್ತು ಸಮಾಜಮುಖಿಯಾಗಿ ವಿವಿಧ ದಾನ ಧರ್ಮಗಳಲ್ಲಿ ತೊಡಕೊಂಡಂತವರು ಆ ಪುಂಡಲೀಕ್ ನಾರಾಯಣರಾವ್ ಪಂಡಿತ್ ಅವರು 1920ರಲ್ಲಿ ಪ್ರಥಮ ಬಾರಿಗೆ ಡಿಸಿಸಿ ಬ್ಯಾಂಕ್ ಅನ್ನ ಸ್ಥಾಪಿಸಿ ಅದರ ಅಧ್ಯಕ್ಷರಾಗಿ 1924ರವರೆಗೆ 4 ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಅದರ ನಂತರದಲ್ಲಿ ಅವರದ್ದೇ ಮಗನಾದಂತ ಸುಂದರರಾವ್ ಪಂಡಿತ್ ಅವರು ಸಹ ತಮ್ಮ 21ನೇ ವಯಸ್ಸಿನಲ್ಲಿ ಬ್ಯಾಂಕಿನ ಸೇವೆಗೆ ಪಾದಾರ್ಪಣೆಯನ್ನ ಮಾಡಿ 1924ರಿಂದ 1963 ಅಲ್ಲಿಯವರೆಗೆ 63 ವರ್ಷಗಳ 39 ವರ್ಷಗಳ ಸುದೀರ್ಘ ಕಾಲ ಅಧ್ಯಕ್ಷತೆಯನ್ನ ವಹಿಸಿ ಬ್ಯಾಂಕಿಗೆ ಒಂದು ಸುಂದರವಾದಂತಹ ಚೌಕಟ್ಟನ್ನ ಹಾಕೊಟ್ಟು ಇದರಲ್ಲಿ ಅಡ್ಮಿನಿಸ್ಟ್ರೇಷನ್ ಅನ್ನ ಯಾವ ರೀತಿಯಲ್ಲಿ ನಡೆಸಬೇಕಂತ ಹೇಳಿ ತೋರಿಸ್ಕೊಟ್ಟವರು ಸುಂದರರಾವ್ ಪಂಡಿತ್ ಅವರು. ಇವತ್ತಿಗೂ ಸಹ ಅವರ ನೆನಪಿಗಾಗಿ ನಮ್ಮ ಬ್ಯಾಂಕ್ನಲ್ಲಿ ಅವರ ಮೂರ್ತಿಯನ್ನ ಸ್ಥಾಪಿಸಿದ್ದೇವೆ. ಅದ ನಂತರದಲ್ಲಿ ಬಂದಂತ ಅಜ್ಜಿಬಾಳ ಹೆಗಡೆಯವರು, RS ಭಾಗವತರು ಅವರೆಲ್ಲರೂ ಸಹ ಈ ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಅವರ ಕಾಣಿಕೆಯನ್ನು ನೀಡಿದಂತ ಅವರನ್ನ ಇವತ್ತು ನಾವು ಸ್ಮರಿಸ್ಕೊಳ್ಬೇಕು. ನಮ್ಗೆ 21 ಬ್ಯಾಂಕ್ ಸಿಕ್ಕಿದ್ರೆ ಅದರಲ್ಲಿ ಗಜ ಗಾತ್ರದ ಬ್ರಾಂಚ್ಗಳು ಅವರಿಗೆ ಇಡೀ ಜಿಲ್ಲೆಯಲ್ಲಿ 10 ಬ್ರಾಂಚ್ ಅನ್ನ ಹೊಂದಿದಂತ ತಾಲೂಕು ಅಂದ್ರೆ ಕುಮಟಾ ತಾಲೂಕು. ಬಾಕಿ ತಾಲೂಕುಗಳು ಯಾವುದೂ ಇಲ್ಲ. ಅದರಲ್ಲೂ ಸಹ ಈ ಸಲದ ಆಡಳಿತ ಮಂಡಳಿಗೆ ನಿರ್ದೇಶಕರಾಗಿ ಆಯ್ಕೆ ಆದ ನಂತರ ಅವರು ಹೋರಾಟ, ಅವರು ZP ಮಾದರಿಯಲ್ಲೇ ಅವ್ರು ಯಾವತ್ತೂ ಕೆಡಿಸಿಸಿ ಬ್ಯಾಂಕ್ ಅನ್ನ ಅಲ್ಲಿ ಇದ್ರ ಮೀಟಿಂಗ್ ನಲ್ಲಿ ಕುಳಿತಾಗ ತನ್ನ ಬ್ಯಾಂಕ್ ಅಂತ ಹೇಳಿಲ್ಲ. ನಿಮ್ ಬ್ಯಾಂಕ್ ಇದನ್ ಮಾಡೋದಿಲ್ರಿ, ನಿಮ್ ಬ್ಯಾಂಕ್ ಈ ರೈತರಿಗೆ ಹಿಂಗ್ ಮಾಡ್ಲಿಲ್ರಿ, ಇವ್ರಿಗೆ ಈ ಸಾಲ ಕೊಡ್ಲಿಲ್ಲ ಅಂದ್ರೆ ಅವ್ರ ಮನಸ್ಸಿನಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಬ್ಯಾಂಕ್ ನಮ್ದಲ್ಲ, ನಮ್ದು ಉಲ್ಟಾ ತಿಳ್ಕೊಂಡು ಅಷ್ಟು ಅವಿರತವಾಗಿ ಮಾಡಿದರೆ ಈ ಬ್ಯಾಂಕ್ ಒಂದೇ ವರ್ಷದಲ್ಲಿ ಪ್ರಾಫಿಟಿಗೆ ಬಂದು ಅವರ ಹೆಸರನ್ನು ಉಳಿಸುವ ಜೊತೆಗೆ ಕೆಡಿಸಿಸಿ ಬ್ಯಾಂಕಿನ ಆರ್ಥಿಕ ಭದ್ರತೆ ಬುನಾದಿಯನ್ನು ಹಾಕೊಡ್ಬೇಕಂತ ಹೇಳಿ.
ಕೆಡಿಸಿಸಿ ನಿರ್ದೇಶಕ ಹಾಗೂ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಗಜಾನನ ಪೈ ಅವರು ಶಾಖೆಯ ಖಜಾನೆಯನ್ನು ಉದ್ಘಾಟಿಸಿ ಮಾತನಾಡಿ, ನಮ್ಮ ಕೆಡಿಸಿಸಿ ಬ್ಯಾಂಕ್ ಮೂಲಕ ಜಿಲ್ಲೆಯ ಜನರಿಗೆ ಸೌಲಭ್ಯ ನೀಡಿ ಬಡ ಮತ್ತು ಮಧ್ಯಮ ವರ್ಗದ ಜನರ ನೆರವಿಗೆ ಧಾವಿಸಿ ಗ್ರಾಹಕರ ವಿಶ್ವಾಸ ಗಳಿಸಿದೆ. ಹಾಗಾಗಿ ರೈತ ಸಮುದಾಯಗಳ ಅನುಕೂಲಕ್ಕೆ ಹಾಗೂ ರೈತರ ಶ್ರೇಯೋಭಿವೃದ್ಧಿಗೆ ಗ್ರಾಮೀಣ ಭಾಗದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶಾಖೆಯನ್ನು ತೆರೆಯಲಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಗ್ರಾಹಕರು ಹೋದರೆ ಸರಿಯಾಗಿ ಸ್ಪಂದಿಸುವುದಿಲ್ಲ, ಸ್ಥಳೀಯರಿಗೆ ಸಾಲ ಸೌಲಭ್ಯ ನೀಡುವುದಿಲ್ಲ. ಬಡವರ ರೈತರ ನೆರವಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಧಾವಿಸದಿರುವುದು ವಿಷಾದನೀಯ. ಹಾಗಾಗಿ ನಮ್ಮ ಕೆಡಿಸಿಸಿ ಬ್ಯಾಂಕ್ ಗ್ರಾಮೀಣ ಭಾಗದ ರೈತರಿಗೆ ಸಕಾಲದಲ್ಲಿ ಸೇವೆ ದೊರಕಿಸಿಕೊಡಬೇಕು ಎಂಬ ಕಾರಣಕ್ಕೆ ಕುಮಟಾದಲ್ಲಿ 4 ಹೊಸ ಶಾಖೆ ಆರಂಭಿಸಲಾಗುತ್ತಿದೆ. ನಮ್ಮ ಬ್ಯಾಂಕ್ ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ರೈತರ ಶ್ರೇಯೋಭಿವೃದ್ಧಿಗೆ ಬ್ಯಾಂಕ್ ಬದ್ಧವಾಗಿದೆ. ಪ್ರತಿ ವರ್ಷವೂ ಲಾಭದಲ್ಲಿಯೇ ಪ್ರಗತಿಯತ್ತ ದಾಪುಗಾಲಿಡುತ್ತಿದೆ. ಸದಾ ರೈತರ ನೆರವಿಗೆ ಧಾವಿಸುವ ಕೆಡಿಸಿಸಿ ಬ್ಯಾಂಕ್ ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದರ ಪ್ರಯೋಜನವನ್ನು ತಾಲೂಕಿನ ರೈತರು ಪಡೆದುಕೊಳ್ಳಬೇಕು ಎಂದರು.
ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು 60ನೇ ಶಾಖೆ, ಈಗಾಗಲೇ ಕುಮಟಾ ತಾಲೂಕಿನಲ್ಲಿ 4 ಶಾಖೆಗಳು ಮಂಜೂರಾಗಿದೆ. ಆ 4 ಶಾಖೆಗಳಲ್ಲಿ ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ 3 ಶಾಖೆಗಳು ನಮ್ಮ ಈ ಭಾಗದಲ್ಲಿ ಆಗಿದೆ. ಅದರಲ್ಲಿ ಒಂದು 58ನೇ ಶಾಖೆ ಹೆಗಡೆ, 59ನೇ ಶಾಖೆ ಕತಗ, 60ನೇ ಶಾಖೆ ಈ ಸಂತೆಗುಳಿ. ಹಾಗಾಗಿ ತುಂಬಾ ಸಂತೋಷ ಆಗ್ತದೆ. ಈಗಿರುವುದು ಮತ್ತೊಂದೇ ಶಾಖೆ ಕುಮಟಾದ ಮೂರಿನಲ್ಲಿ. ಆ ಒಂದು ಶಾಖೆ ಅಂತಂದ್ರೆ ನಮ್ಮ ಈ ಒಂದು ತಾಲೂಕಿನಲ್ಲಿ 4ಕ್ಕೆ 4 ಶಾಖೆಗಳು ತೆರೆದಂತೆ. ಈ ಒಂದು 104 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಕೆಡಿಸಿಸಿ ಬ್ಯಾಂಕ್ ಇವತ್ತು ನಮ್ಮ ಸಂತೆಗುಳಿ ಅಂತ ಪ್ರದೇಶದಲ್ಲಿ ಏನು ಸ್ಥಾಪನೆ ಆಗ್ತಾ ಇದೆ, ತುಂಬಾ ಸಂತೋಷ ಆಗ್ತದೆ. ಆದ್ರೆ ಇಲ್ಲಿಯವರು ತಿಳ್ಕೊಬೇಕಾಗಿರೋ ವಿಷಯ, ಈ ಶಾಖೆ ನಿಮ್ಮ ಶಾಖೆ, ನಾವು ಇಲ್ಲಿ ಇರ್ಬೋದು ಹೋಗ್ಬೋದು, ಆದ್ರೆ ಈ ಶಾಖೆ ನಿಮ್ಮಲ್ಲಿ ಇರ್ತದೆ. ನಾವು 5 ವರ್ಷ ಆದ್ಮೇಲೆ ಇಲ್ಲಿಂದ ಕಳಿಸ್ತೇವೆ, ಆದ್ರೆ ಈ ಶಾಖೆ ಕಾಯಮಾಗಿ ಇರ್ತದೆ. ಹಾಗಾಗಿ ಇದನ್ನ ಬೆಳೆಸಿ ಉಳಿಸಿ ಬೆಳೆಸ್ಕೊಂಡು ಹೋಗುವಂತದ್ದು ಇಲ್ಲಿಯ ಕೃಷಿಕರು, ಇಲ್ಲಿಯ ನಾಗರಿಕರು, ಊರಿನ ಸಹಭಾಗಿತ್ವ ಬೇಕೇ ಬೇಕು. ಯಾಕಂತಂದ್ರೆ ಈ ಒಂದು ನಮ್ಮ ಬ್ಯಾಂಕು ಕೃಷಿ ಬ್ಯಾಂಕ್. ನಮ್ಮ ಇಡೀ ಕರ್ನಾಟಕದಲ್ಲಿ ಹೆಚ್ಚಿನ ಕೃಷಿ ಸಾಲವನ್ನ ಕೊಡುವಂತದ್ದು 95.6% ಕೃಷಿ ಸಾಲವನ್ನ ಕೊಡುವಂತದ್ದು ನಮ್ಮ ಕೆಡಿಸಿಸಿ ಬ್ಯಾಂಕ್ ಮಾತ್ರ. ಇದರ ರಾಷ್ಟ್ರೀಕೃತ ಬ್ಯಾಂಕುಗಳು ಕೇವಲ 4-5% ಮಾತ್ರ ಈ ಒಂದು ಕೃಷಿಕರಿಗೆ ಸಾಲ ಕೊಡ್ತದೆ. ನಾವು ತಂದಂತ ಹಲವಾರು ಯೋಜನೆಗಳು ಕೃಷಿಕರ ಪರವಾಗಿಯೇ ಇರ್ತವೆ. ಯಾಕಂತಂದ್ರೆ ನಮ್ಗೆ ಗೊತ್ತಿರ್ಬೋದು, ನಾವು ಕೃಷಿ ಸಾಲವನ್ನ ಬೆಳೆ ಸಾಲ ಇರ್ಬೋದು, ಮಾಧ್ಯಮಿಕ ಸಾಲ ಇರ್ಬೋದು, ಈ ಎಲ್ಲ ಸಾಲಗಳನ್ನ ನಾವು ವ್ಯವಸಾಯ ಸೇವಾ ಸಹಕಾರಿ ಸಂಘಗಳ ಮೂಲಕ ಏನು ಬಟವಾಡೆ ಮಾಡುವಂತ ವ್ಯವಸ್ಥೆ ಮಾಡ್ತೇವೆ. ಆದ್ರೆ ಇಲ್ಲಿ 10 ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಬೇಕಾಗ್ತದೆ. ನೀವು ಕೃಷಿಕರಿಗೆ ಹೀಗೆ ಈ ಸ್ವತ್ತು ಆಗದಿದ್ರೆ ನಮ್ಮ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ. ಆದ್ರೆ ನಾವು ಅವರಿಗೆ ಈ ಫಾರ್ಮ್ ಹೌಸ್ ಸಾಲವನ್ನು ಕೊಡ್ತೇವೆ. 30 ಲಕ್ಷದವರೆಗೆ ಫಾರ್ಮ್ ಹೌಸ್ ಸಾಲವನ್ನು ಕೃಷಿಕರಿಗೆ ನೀಡುವಂತಹ ಯೋಜನೆಯನ್ನ ನಾವು ರೈತರಿಗೆ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಮಾಡಿದ್ದೇವೆ. ಅದೇ ರೀತಿಯಾಗಿ ನೀವು ಕಮರ್ಷಿಯಲ್ ಉದ್ದೇಶದ ಈ ಸ್ವತ್ತು ಆದ ಜಾಗಗಳಿಗೆ 50 ಲಕ್ಷದವರೆಗೆ ಸಾಲವನ್ನು ಕೊಡ್ತೇವೆ ನಾವು. ಅದೇ ರೀತಿ ಈ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲವನ್ನು ನೀಡ್ತೇವೆ. ಹಲವಾರು ನೀವು 24 ಗಂಟೆಗಳಲ್ಲಿ ನಿಮ್ಮ ಕಾಗದ ಸರಿ ಇದ್ರೆ ವಾಹನ ಸಾಲ ಇಲ್ಲೇ ಮ್ಯಾನೇಜರ್ ಮಂಜೂರು ಮಾಡಿ ನಿಮ್ಗೆ ಕೊಡ್ತೇವೆ. ಬಂಗಾರ ಸಾಲ ಕೊಡ್ತೇವೆ. ಯಾವ ಒಂದು ಯೋಜನೆ ರೈತರಿಗೆ ಬೇಗ ತಲುಪಬೇಕು, ಅತ್ಯಂತ ಸರಳೀಕೃತವಾಗಿ ಸಾಲವನ್ನ ಕೊಡುವಂತ ಯಾವುದಾದ್ರು ಸಂಸ್ಥೆ ಇದ್ರೆ ಅದು ಕೆಡಿಸಿಸಿ ಬ್ಯಾಂಕ್ ಮಾತ್ರ. ಈಗಾಗಲೇ ನಮ್ಮಲ್ಲಿ 6 ಕೆಡಿಸಿಸಿ ಬ್ಯಾಂಕಿನ ಶಾಖೆಗಳು ಕುಮಟಾದಲ್ಲಿದೆ. ಎಲ್ಲಾ ಶಾಖೆಗಳು ಸಹಿತ ಲಾಭದ ದೃಷ್ಟಿಯಲ್ಲಿ ಲಾಭದಲ್ಲಿಯೇ ಇದೆ. ಹಾಗಾಗಿ ಈ ಒಂದು 104 ವರ್ಷಗಳ ಇತಿಹಾಸ ಇರುವಂತಹ ಈ ಕೆಡಿಸಿಸಿ ಬ್ಯಾಂಕ್ ಸಹಿತ 104 ವರ್ಷನೂ ಲಾಭದಲ್ಲಿಯೇ ಇದೆ. ಹಾಗಾಗಿ ಈ ಲಾಭ ಯಾರಿಗೆ ಹೋಗ್ತದೆ ಅಂದ್ರೆ ಪುನಃ ನಿಮ್ಗೆ ಬರಬೇಕು, ನಮ್ಗೇನಲ್ಲ ಇದು. ಅಂದ್ರೆ ಷೇರುದಾರರು ಏನಿದೆ ತಾವು ಇರ್ತೀರಿ, ಆ ಷೇರಿನ ಹಣ ನಮಗೆ ಪುನಃ ಬರುವಂತದ್ದು. ಹಾಗಾಗಿ ಈ ಒಂದು ಗ್ರಾಮದಲ್ಲಿ ಆಗಿರುವುದು ತುಂಬಾ ಸಂತೋಷ. ಯಾಕಂತಂದ್ರೆ ಇವತ್ತು ಇಲ್ಲಿ ಬೆಳೆಗಾರರಿಗೆ ಏನು ನಾವು ಚೆಕ್ ನೀಡಿದ್ರೆ 35 ಕಿಲೋಮೀಟರ್ ಕುಮಟಾ ಹೋಗ್ಬೇಕಾಗ್ತದೆ. 35-40 ಕಿಲೋಮೀಟರ್ ಕುಮಟಾ ಹೋಗಿ ಇಲ್ಲಿಂದ ಬಸ್ ಹತ್ತಿ ಅಲ್ಲಿ ಇಡೀ ದಿನ ಕಾಯ್ದು ಸಾಲಲ್ಲಿ ನಿಂತು ತಾವೆಲ್ಲರೂ ಹಣವನ್ನು ಪಡ್ಕೊಂಡು ಬರ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲಿ 2 ಗ್ರಾಮ ಪಂಚಾಯತ್ ಇದೆ, 24 ಗ್ರಾಮಗಳಿವೆ. ಇಂತಹ ಒಂದು ಗ್ರಾಮಗಳಲ್ಲಿ ಈ ಹಿಂದೆ ಆಗ್ಬೇಕಾಗಿತ್ತು. ವಿನಾಯಕ್ ಭಟ್ರು ಹೇಳಿದ್ರು, ನಮ್ಮ ಮದನ್ ನಾಯಕ್ ಹೇಳಿದ್ರು, ಎಲ್ಲರೂ ಹಿಂದಿನಿಂದಲೂ ಹೇಳ್ಕೊಂತ ಬರ್ತಾ ಇದ್ರು ಈ ಭಾಗದಲ್ಲಿ ಕೆಡಿಸಿಸಿ ಬ್ಯಾಂಕ್ ಆಗ್ಬೇಕಂತ ಹೇಳಿ. ಮೊನ್ನೆ ನಾನು ಸಂತೆಗುಳಿ ಗ್ರಾಮಕ್ಕೆ, ಈ ಸೊಪ್ಪಿನಸಲಿ ಗ್ರಾಮಕ್ಕೆ ಮಾಪನ ಸಂತೆಗೆ ಹೋಗಿದಾಗ ಎಲ್ಲರೂ ಖುಷಿಪಟ್ಟು ನಮ್ಮನ್ನ ಹರಿಸಿದ್ದಾರೆ. ಏನಂತ ಹೇಳಿದ್ರೆ ಈ ಒಂದು ಶಾಖೆ ಇಲ್ಲಿ ತೆರೆದದ್ದು ಬಹಳ ಒಳ್ಳೆಯದಾಯ್ತು. ಇಲ್ಲಿ ಯಾವುದೋ ಒಂದು ಬ್ಯಾಂಕ್ ಉಂಟು, ಬಹಳ ನಮ್ಮನ್ನ ಒಂದು ರೀತಿಯ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ, ಸರಿಯಾದ.
ಇನ್ನೋರ್ವ ನಿರ್ದೇಶಕ ಸುರೇಶ್ ಹೆಗಡೆ ಮಾತನಾಡಿ, ಗಜಾನನ್ ಪೈ ಅವರ ಅವಿರತ ಪ್ರಯತ್ನದಿಂದ ಹಾಗೂ ರೈತರ ಅನುಕೂಲಕ್ಕಾಗಿ ಇಲ್ಲಿನ ಗ್ರಾಮೀಣ ಭಾಗಕ್ಕೆ ಕೆಡಿಸಿಸಿ ಬ್ಯಾಂಕ್ ಲೋಕಾರ್ಪಣೆಯಾಗಿದೆ. ನಮ್ಮ ಕೆಡಿಸಿಸಿ ಬ್ಯಾಂಕ್ 104 ವರ್ಷಗಳ 47 ಬಾರಿ ಅಪೆಕ್ಸ್ ಬ್ಯಾಂಕ್ನ ಪ್ರಶಸ್ತಿ ಹಾಗೂ 6 ಬಾರಿ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದು, ಉತ್ತಮ ಸೇವೆ ಮೂಲಕ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಪಡೆದುಕೊಂಡಿದೆ ಎಂದರು.
ಕೆಡಿಸಿಸಿ ಬ್ಯಾಂಕ್ ಅಂದ್ರೆ ಜನಸಾಮಾನ್ಯರಿಗೆ ತಲುಪುವ ಬ್ಯಾಂಕ್ ಆಗಿರಲಿಲ್ಲ. ನಾನು ಅದನ್ನು ಕಂಡವನು. ಸೊಸೈಟಿ ಸೆಕ್ರೆಟರಿಗಳು, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಇಷ್ಟೇ ಇತ್ತು ಸಂಪರ್ಕ. ಆದರೆ ಇತ್ತಿತ್ತಲಾಗಿ ಜನಸ್ನೇಹಿಯಾದಂತಹ ನಮ್ಮ ಬ್ಯಾಂಕು ನಿಮ್ಮೆಲ್ಲರಿಗೂ ಗುರುತಾಗುವಷ್ಟು ಹತ್ತಿರ ಬಂದಿದೆ. ಅದೇ ಕಾರಣದಿಂದ ಹೊಸದಾಗಿ ಬಂದಂತಹ ನಮ್ಮ ಆಡಳಿತ ಮಂಡಳಿಯಲ್ಲಿ ಗ್ರಾಮೀಣ ಭಾಗಕ್ಕೆ ಜನರಿಗೆ ಸರ್ವಿಸ್ ಕೊಡುವಂತಹ ಕೆಡಿಸಿಸಿ ಬ್ಯಾಂಕು ಇನ್ನೂ ಹತ್ತಿರವಾಗಬೇಕು ಅನ್ನುವ ದೃಷ್ಟಿಯಿಂದ 21 ಶಾಖೆಗಳನ್ನ ಹೊಸದಾಗಿ ಮಾಡ್ತಾ ಇದ್ದೇವೆ. ಅದರಲ್ಲಿ ನಿಮ್ಮೂರು ಕೂಡ ಒಂದು ಅನ್ನೋದು ಬಹಳ ಪ್ರೀತಿಯ.
ಸಂತೆಗುಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಹಾಗೂ ಉದ್ಯಮಿ ಮದನ್ ನಾಯಕ್ ಮಾತನಾಡಿ, 60ನೇ ಶಾಖೆಯಾಗಿ ಈ ಭಾಗದಲ್ಲಿ ಉದ್ಘಾಟನೆಯಾಗಿರುವುದು ಸಂತೋಷವಾಗಿದೆ. ಇದರಿಂದ ರೈತ ಸಮುದಾಯಕ್ಕೆ, ಸಹಕಾರಿ ಬಂಧುಗಳಿಗೆ ಬಹಳಷ್ಟು ಅನುಕೂಲವಾಗಿದೆ. ಸೊಸೈಟಿ ಮತ್ತು ಬ್ಯಾಂಕ್ ನಡುವೆ ಅವಿನಾಭಾವ ಸಂಬಂಧ ಹೊಂದಿದ್ದೇವೆ. ವ್ಯಾವಹಾರಿಕವಾಗಿ ನಾವು ಉತ್ತಮ ರೀತಿಯಲ್ಲಿ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ಸಹಕಾರ ಅಗತ್ಯವಾಗಿ ದೊರೆಯಲಿ, ಬ್ಯಾಂಕ್ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸಿದರು.
ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ ಅಂತ ನಾನು ಹಾರೈಸ್ತೇನೆ. ಜೊತೆ ಜೊತೆಗೆ ಇವರು ನಮ್ಮ ಬಹಳ ಹತ್ತಿರವೇ ಬಂದಿದ್ದಾರೆ. ನಾವು ಎದುರು ಬದುರಾಗಿ ಇದ್ದೇವೆ, ನಾವು ಅಲ್ಲಿದ್ದೇವೆ, ಅವರು ಇಲ್ಲಿದ್ದಾರೆ. ನಮ್ಮ ರೈತ ಸಮುದಾಯಕ್ಕೆ ಅಥವಾ ನಮ್ಮ ಸಹಕಾರಿ ಬಂಧುಗಳಿಗೆ ಇದರಿಂದ ಬಹಳಷ್ಟು ಅನುಕೂಲ. ಈ ಬಗ್ಗೆ ನಾನು ಪ್ರಪ್ರಥಮವಾಗಿ ಕೆಡಿಸಿಸಿ ಬ್ಯಾಂಕ್ ಬೇಕು ಅಂತ ಹೇಳಿದ್ದು ಚಂದಾವರ ಇದ್ರ ಚಂದಾವರದಲ್ಲಿ ಒಂದು ಮಾಡಿ ಬಹಳ ಹತ್ರ ಆಗ್ತದೆ, ನಮ್ಮ ಕ್ಯಾಶ್ ಮೂವ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ಆದರೆ ಗಜುಪಾಯರವರು ಮತ್ತು ಹೆಬ್ಬಾರರು, ನಾನೊಂದು ಲೋನ್ ಪ್ರಪೋಸಲ್ಗೆ ಹೋದಾಗ ಅವ್ರ ಹತ್ರ ಮಾತಾಡಿದ್ದೆ ಸಿರ್ಸಿಯಲ್ಲಿ. ನೀವು ಸಹಿತ ಬಂದು ಆ ಲೋನ್ ಪ್ರಪೋಸಲ್ ನನಗೆ ಪ್ರಪೋಸ್ ಮಾಡಿ ಬಹಳ ಕ್ಲಿಯರ್ ಆಗಿ ಮಾಡಿಕೊಟ್ಟಿದ್ದೀರಿ. ಜೊತೆ ಜೊತೆಗೆ ನಮ್ಮ ಸಂಘದ ಜೊತೆಗೂ ಅವಿರತವಾದಂತಹ ಒಂದು ಸಹಕಾರ ಮತ್ತು ನಿಮ್ಮ ಕಾಲ ಕಾಲಕ್ಕೆ ತಕ್ಕಂಥ ನಿಮ್ಮ ನಮಗೆ ಕೊಡುವಂಥ ಪ್ರೋತ್ಸಾಹ, ಈ ಎಲ್ಲ ಕಾರಣಗಳಿಂದ ನಮ್ಮ ಮತ್ತು ನಮ್ಮ ಅಂತ ಹೇಳಿದ್ರೆ ನಮ್ಮ ಸೊಸೈಟಿ ಮತ್ತು ಕೆಡಿಸಿಸಿ ಬ್ಯಾಂಕ್ ನಡುವೆ ಬಹಳ ಅವಿನಾಭಾವ ಸಂಬಂಧ ಇದೆ.
ಸಂತೆಗುಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಿನಾಯಕ್ ಭಟ್ ಮಾತನಾಡಿ, ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನವಾಗಿದೆ. ಈ ಊರಿಗೆ ಬ್ಯಾಂಕ್ ಬರಬೇಕು ಎಂಬ ಬಗ್ಗೆ ನಾನು ಮತ್ತು ನಿರ್ದೇಶಕರು ಬಹಳಷ್ಟು ಪ್ರಯತ್ನ ಮಾಡಿದ್ದೇವೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕನ್ನಡ ಭಾಷೆ ಬಾರದೇ ಇರುವುದು ಮತ್ತು ವ್ಯವಹಾರಕ್ಕೆ ತೊಡಕಾಗಿರುವುದರಿಂದ ನಮ್ಮ ಗ್ರಾಮೀಣ ಭಾಗಕ್ಕೆ ಒಂದು ಕೆಡಿಸಿಸಿ ಬ್ಯಾಂಕ್ ಬೇಕು ಎಂದು ಪ್ರಸ್ತಾವನೆಯನ್ನು ಇಡಲಾಗಿತ್ತು. ಈ ಪ್ರಯತ್ನದ ಫಲವಾಗಿ ನಮಗೆ ಬ್ಯಾಂಕ್ ಒದಗಿಸಿಕೊಟ್ಟ ಗಜಾನನ್ ಪೈ ಅವರಿಗೆ ನಾನು ಈ ಊರಿನ ಎಲ್ಲಾ ರೈತರ ಪರವಾಗಿ ಅಭಿನಂದಿಸುತ್ತೇನೆ. ಬ್ಯಾಂಕ್ ಉನ್ನತೀಕರಣಕ್ಕೆ ಎಲ್ಲಾ ರೈತರು, ಗ್ರಾಹಕರು ಕೈಜೋಡಿಸೋಣ ಎಂದರು.
ತರ್ತಕ್ಕಂಥದ್ರ ಬಗ್ಗೆ ಒಂದಿಷ್ಟು ಪ್ರಯತ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಾನು ಮತ್ತು ನಮ್ಮ ಕೆಲವು ಗೆಳೆಯರು ಸೇರಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು 8 ವರ್ಷದ ಹಿಂದೆ. ಅವಾಗ ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದೆ. ಆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೆವಿಜಿಬಿ ಬ್ಯಾಂಕಿನ ತೆಗೆಳ್ತಕ್ಕಂಥ ಉದ್ದೇಶದಿಂದ ಹೇಳ್ತಕ್ಕಂಥ ಮಾತಲ್ಲ ಇದು, ದಯವಿಟ್ಟು. ಕೆವಿಜಿಬಿ ಬ್ಯಾಂಕಿಗೆ ಒಂದು ಮ್ಯಾನೇಜರ್ ಬಂದಿದ್ರು ಅವಾಗ, ಆಂಧ್ರದ ಮೂಲದವರು. ಅವರಿಗೆ ಕನ್ನಡನೂ ಸರಿಯಾಗಿ ಬರ್ತಾ ಇರಲಿಲ್ಲ, ಜನರ ಜೊತೆಗೆ ಸರಿಯಾದ ರೀತಿ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇರಲಿಲ್ಲ. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳಲ್ಲಿ ಇದ್ವು. ನಮ್ಮ ಗ್ರಾಮ ಪಂಚಾಯತ್ PDO ಹತ್ರ ಇರ್ಬೋದು, ನಮ್ಮ ಹತ್ರ ಇರ್ಬೋದು, ಯಾರ ಹತ್ರ ಹೋದ್ರೆ ಒಂದಿಷ್ಟು ಚೆಕ್ಗಳನ್ನು ಕಳಿಸಿದ್ರೆ ಅದನ್ನ ಡ್ರಾ ಮಾಡ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರು ಸಮಸ್ಯೆಯನ್ನ ಮಾಡ್ತಕ್ಕಂಥದ್ದು, ಅದು ದಾಖಲೆಗಳು ಬೇಕು, ಇದು ದಾಖಲೆಗಳು ಬೇಕು ಹೇಳ್ತಕ್ಕಂಥ ತೊಂದರೆ ಕೊಡ್ತಕ್ಕಂಥದ್ದನ್ನು ಕಂಡಾಗ ಈ ಒಂದು ಭಾಗಕ್ಕೆ ಇನ್ನೊಂದು ಬ್ಯಾಂಕ್ ಬೇಕು ಹೇಳ್ತಕ್ಕಂಥ ಒಂದು ಆಸೆಯೊಂದಿಗೆ ಮೊದಲು ಕೆನರಾ ಬ್ಯಾಂಕ್ನವ್ರನ್ನ ಸಂಪರ್ಕ ಮಾಡಿದೆ, ಅವರು ಕೂಡ ಇಲ್ಲಿ ಶಾಖೆಯನ್ನು ತೆರೀತೇವೆ ಹೇಳ್ತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟರು. ಆಮೇಲೆ ಹಿಂದಕ್ಕೆ ಹೋದ್ರು. ಆಮೇಲೆ ಕರ್ನಾಟಕ ಬ್ಯಾಂಕ್ನವರು ಕೂಡ ಸಂಪರ್ಕ ಮಾಡಿ ಇಲ್ಲಿ ಶಾಖೆಯನ್ನು ತೆರೀತಕ್ಕಂಥದಕ್ಕೆ ಈಗ ಒಂದು 4-5 ವರ್ಷದ ಹಿಂದೆ ಪ್ರಯತ್ನ ಮಾಡಿದ್ವಿ. ಅವಾಗ ಅವರಿಗೆ ಸರಿಯಾದಂತಹ ಒಂದು ಕಟ್ಟಡ ಸಿಗ್ಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಅವರು ಹಿಂದಕ್ಕೆ ಹೋದ್ರು. ಆ ನಂತರದಲ್ಲಿ ನಮ್ಮ ಆತ್ಮೀಯರು, ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂಥ ಗಜುಪಯ್ಯರವರು ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ನಂತರ ಅವರ ಹತ್ರಕ್ಕೆ ಈ ಒಂದು ಪ್ರಸ್ತಾವನೆ, ಒಂದು ಬೇಡಿಕೆಯನ್ನು ನಾವೆಲ್ಲರೂ ಕೂಡ ಇಟ್ಟಾಗ ಅವರು ಅದಕ್ಕೆ ಬಹಳ ಸಪೋರ್ಟಿವ್ ಆಗಿ ನಿಂತು, ಖಂಡಿತ ಈ ಒಂದು ಭಾಗಕ್ಕೆ ಕೆಡಿಸಿಸಿ ಬ್ಯಾಂಕಿನ ಒಂದು ಶಾಖೆಯನ್ನು ನಾನು ಕೊಡಿಸ್ತೇನೆ ಹೇಳ್ತಕ್ಕಂಥ ಒಂದು ಮಾತನ್ನು ಕೊಟ್ಟಿದ್ರು. ಅದೇ ರೀತಿ ಅವರು ನಮ್ಮೆಲ್ಲರ ಆಶಯದಂತೆ ಇವತ್ತು ಈ ಒಂದು ಬ್ಯಾಂಕಿನ ಶಾಖೆಯನ್ನ ಇವರು ಅವರ ಎಲ್ಲ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ.
ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಮಾತನಾಡಿ, ಸತತ 104 ವರ್ಷಗಳ ಇತಿಹಾಸ ಹೊಂದಿರುವ ಬ್ಯಾಂಕ್ ಲಾಭದಲ್ಲಿಯೇ ತನ್ನ ಹೆಜ್ಜೆ ಹಾಕಿದೆ. 4.5 ಸಾವಿರ ಕೋಟಿ ದುಡಿಯುವ ಬಂಡವಾಳ ಹೊಂದಲಾಗಿದೆ. ನಮ್ಮ ಬ್ಯಾಂಕ್ ಎ ಶ್ರೇಣಿಯಲ್ಲಿ ಮುನ್ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಸಂತೆಗುಳಿ ಭಾಗದ ರೈತರು ಹಾಗೂ ಜನಪ್ರತಿನಿಧಿಗಳು ಗಜಾನನ್ ಪೈ ಅವರನ್ನು ಸನ್ಮಾನಿಸಿದರು. ಕಟ್ಟಡ ಮಾಲೀಕ ನಾಗರಾಜ್ ನಾಯ್ಕ್, ಸಂತೆಗುಳಿ ಗ್ರಾಮ ಪಂಚಾಯತ್ ಸದಸ್ಯ ಜಮಾಲ್ ಸಾಬ್, ಶಾಖಾ ವ್ಯವಸ್ಥಾಪಕ ಶಿವರಾಮ್ ನಾರಾಯಣ ಭಟ್ ಇತರರು ಇದ್ದರು. Canara plus news, Kumta.